ಕೈ ಮುದ್ದು ಕುಂಡ್ರಪ್ಪ.
ಸರಿ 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 ಸರಿ.
ಅಣ್ಣ ಹೋದ್ರ ಅಲ್ಲೇ ದಯಮಾಡಿ
ನೋಡ್ರಿ,
ನೀವು ಕುಂಡ್ರತಕ್ಕ ನಾ ಕೆಲಸ
ತಾವ್ರ ಮೊದಲು ಕಾಲಾಗ್ರಿ ಸಾವಕಾಶ.
Birthday gift, birthday gift, birthday gift Vijay ಇದು.
ಕಾಲ್ ಬಿಡಿ. ಕಾಲ್ ಬಿಡಿ, ಕಾಲ್ ಬಿಡಿ, ಎಮ್ಮಿ ಕಾಲ್ ಬಿಡಿ. ಹಿಂಸರಿ ಹಿಂಸರಿ.
ತಮ್ಮ, ಕಾಲ್ಗೆ.
ಉರಿ ಹಸ್ತು ಸಮಾಧಾನ. ಎಮ್ಮಿ ತುಳಸಾಕಿ ಕಾಲ್ ಬಿಡಾಗ ತುಳಸಾಕಿನ.
ಹಾ
ಹಾ, ಏ ಎಮ್ಮಿ ಹೋದ್ರು ಹೋದ್ರು ಹಾಕೊಂಡ ಮಗ.
ತಮ್ಮ,
ಸರಿ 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 ಸರಿ.
ಅದೊಂದ್ ಮ್ಯಾಗ ಇಡಪ್ಪ ನೀನು.
ಶಬಾಷ್ ಶಬಾಷ್. ಆ ಮೀಡಿಯಾದವ್ರು ಚೆನ್ನಾಗಿ ತೋರ್ಲೆ.
ಎತ್ತಿಡುವ ಅಣ್ಣ, ಭಾಗ್ಯ
ನೀನ್ ಇಟ್ರಿ ಕಾಲಾಗಿಟ್ರಲ್ಲ, ಕಾಲಾಗಿಟ್ಟಿರಲ್ಲ.
ವಿಜಿ ವಿಜಿ ಪೋಸ್ಟರ್ ಕೊಡ್ತೀರಾ ಸ್ವಲ್ಪ ದಯವಿಟ್ಟು? ಇಲ್ಲ, ಇದ್ರಾಗಿಲ್ಲ, ವಿಜಿ ಅಲ್ಲ ಇದು. ಏ ತಡಿ ತಡಿ, ಕಾಲ್ ತೆಗಿ ತೆಗಿಯತ್ತಮ್ಮ, ತಗೋ ಸ್ವಲ್ಪ. ಏ ಇಲ್ಲ ತಮ್ಮಲ್ಲಿ. ಆ ವಿಜಯ್ ಅವ್ರಿಗೆ ಒಂದು poster. Happy birthday to you, happy birthday to you Vijay. ಹೆಂಗೈತಿ ವಿಜಯ ರಾಘವೇಂದ್ರ ಅನ್ನೋ ಬಿಟ್ಟು ನಿಮ್ಮ ಶುಭಾಶಯ ನಾವು ಮುಖಾಂತರ ಬರ್ತಡೇ ಸಾಂಗ್ ಹಾಕ್ರಿ ಬಾತಮ್ಮ, ಸೆಲೆಬ್ರೇಷನ್ ಮಾಡೋಣ.
ಬರ್ತಾನೆ ಬರ್ತಾನೆ.
Birthday, happy birthday, happy birthday.
Happy birthday, happy birthday to you, happy birthday.
ಮತ್ತೊಮ್ಮೆ happy birthday to you
Happy birthday, happy birthday to you.
ಅವರೇ, happy birthday to you Vijayendra ಅವರೇ. ಮತ್ತೊಮ್ಮೆ ಬಹಳ ಈ ವರ್ಷ ದೊಡ್ಡ ಉಡುಗೊರೆ ಕೊಟ್ಟಿದ್ದೇನೆ, ನೆನಪಿಟ್ಕೋಬೇಕು ನಾವು ನಮ್ಮ ರೈತರ ಕಡೆಯಿಂದ.
Happy birthday, happy birthday to you.
ಏನಂತೀರಿ?
Happy birthday, happy birthday to you.
ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀರಾ ರೈತರಿಗೆ ನೀವು? ಆಹಾ, ಹೆಂಗೈತಿ ಬರ್ತಡೇ ಗಿಫ್ಟ್ ವಿಜಿ? ಹೆಂಗೈತಿ ನಿಮ್ಗ? ನಮ್ಮ ಕಡೆಯಿಂದ ಏನ ಗಿಫ್ಟ್ ಕೊಟ್ಟಿದ್ದೇವೆ ನಾವೀಗ, ಜೀವನ ಪರ್ಯಂತ ನೆನಪಾಗಂಗಿಲ್ಲ ನೀವು. ವಿಜಯ್ ಅವರೇ, 100 ಕಾಲ ಸುಖವಾಗಿರಿ. ಆದ್ರೆ ರೈತರ ಕಣ್ಣೀರು ಶಾಪ ನಿಮ್ಗೆ ತಟ್ಟುತ್ತೆ ಸರಿಯಾಗಿ. ಮತ್ತೊಮ್ಮೆ ಹುಟ್ಟಹಬ್ಬದ ಶುಭಾಶಯಗಳು ಮುಟ್ಟಾಳ ನನ್ನ ಮಕ್ಕಳಿಗೆ.
ರಾಜು ಆದ್ಮೇಲೆ ವೇಸ್ಟ್ ಕಮ್ಮಿ.
ಇನ್ನೊಂದ್ಸಲ ಸರಿಯಾಗಿ ತುಳಸ್ರಿ.
ತಪ್ಪು ಎಲ್ಲ ತಪ್ಪು ಎಲ್ಲ ಹಿಂಸರಿ, ಈ ಕಡೆ ಹಿಂಸರಿ, ಇಬ್ರು ಇಬ್ರು ಹಿಂಸರಿ.
ಏ ದುಂಡಿ ಮಾಡ್ಬೇಡ್ರಿ, ದುಂಡಿ ಮಾಡ್ಬೇಡ್ರಿ.
ನೀವು ವಿಡಿಯೋದವ್ರು ತಾಕೊಂಡ್ರೆ
ಓ ಏನ್ ಕಸ್ರಂದ್ ಹೋಗ್ತಂದ್ರ ಐಕ್ ಐಕ್ ಅಂತ ಹೇಳಿ.
ಹಚ್ಚ ಹಚ್ಚ. ಆ ಕಡೆ
ಸತ್ರ ಸತ್ರ.
ನಾಯಿ ಐತಿ, ನಾಯಿ ಹೋತನ.
ಗೋವಿಂದ ಅಂತ ಮಾಡ್ಕೊಂತ ಹೋಗಾನ. ರಾತ್ರಿ ಎಲ್ಲಾರು ಮಲಗತನ ಸ್ವಲ್ಪ ಎಚ್ಚರಿದ್ದ ಡವ್ ಹೊಡೆದು ನಾಟಕ ಮಾಡಿ, ನಾವು ಅಹೋರಾತ್ರಿ ಧರಣಿ ಮಾಡ್ಯಾವ ಅಂತ ಪೋಸ್ಟ್ ಕೊಡೋದೆಲ್ಲ ಮಾಧ್ಯಮದವರಿಗೆ. ಎಲ್ಲಾರು ಹೋಗಿಂದ ದೊಡ್ಡ ಸ್ಟಾರ್ ಹೋಟೆಲ್ ನಿದ್ದೆ ಮಾಡಿ ಬೆಳಗ್ಗೆ ಮತ್ ಬಂದು ನಾನು ಇದ್ದ ಗಟ್ಟೆ ನಾನು ಅಹೋರಾತ್ರಿ ಧರಣಿ ಮಾಡಿ ಅಂತ ಕೂತ್ಕೊಳ್ಳೋದು. ಏನಂತೀರಿ? ಈ ಕಡೆ ಅಲ್ಲ, ನಾಯಿ ಈ ಕಡೆ ಮಖ ಮಾಡ್ತಾ ಇಲ್ಲ, ಗೋಕಾಕ್ ಕಡೆ ದಮ್ ಬೇಕು, ದಮ್ ಬೇಕು, ಗೋಕಾಕ್ ಕಡೆ ಬರಾಕ ದಮ್ ಬೇಕು, ದಮ್ ಇಲ್ಲ, ಗೊತ್ತಾಯ್ತಾ? ನಾಯಿ ನಿನಗ ಕೋಣ ನಿನಗ ಬರ್ಬೇಕಂತಂದ್ರ ಇಲ್ಲಿ ದಮ್ ಇಲ್ಲ. ಹಂಗಾಗಿ ಗೋಕಾಕ್ ಬರ್ಬೇಕಂತಂದ್ರ ಪುಣ್ಯ ಮಾಡಿರ್ಬೇಕು, ದಮ್ ಬೇಕು. ಗೋಕಾಕ್ ಜನ ಹೆಂಗದ್ರ ಅಂತ ತೋರ್ಸಿದ್ರ, ರೈತ ಸಂಘದವ್ರ ಹೆಂಗದ್ರ ಅಂತ ತೋರ್ಸಿದ್ರ, ಬರೇ sample mister Viji. Happy birthday to you Viji. ನೆನಪಿರ್ಲಿ ವಿಜಿ ನಿಮ್ಗೆ ಇದು. ಆ? ಶೆಟ್ಟರ್ ಎಲ್ಲಿದ್ದೀರಿ ನೀವು? ಸಂಸದರು, MP, ಎಂತ ಹುಡುಗರು ತಗೊಂಡ್ರಿ ನೀವು? ಬರ್ತಡೇ ಇಲ್ಲ, ನಿಮ್ಮ ಫಾಲೋವರ್ದು ಬರ್ತಡೇ ಇದಲ್ಲ, ನಿಮ್ಮ ಯಾರವರು ನಿಮ್ಮ ಜೂನಿಯರ್ ಇರ್ಬೇಕು ವಿಜಿ, ಅವ್ರ ಬರ್ತಡೇ ಸೆಲೆಬ್ರೇಷನ್ ನಾವು ಇಲ್ಲಿ ಭಾರಿ ಅದ್ದೂರಿಗೆ.
ಇಲ್ಲ ಅಂದ್ರೆ ವಿಧಾನಸೌಧ ಕೊಂಡ್ರಿ ಹೋಗಿ. ಆ ಜೂಮ್ ಮಾಡಿ ಲೈವ್ ಮಾಡಿ ಹಿಡ್ಕೊರಿ. ಅದ ಫೋಟೋ ಇಡ್ರಿ, ಎರಡು ಫೋಟೋ ಇಡ್ರಿ. ನಾಯಿ ಮುಚ್ಚರ ಯಾಕಿನ ಯಾಕಿನ ಯಾಕಂದ್ರ ಎಮ್ಮೆಗಳು ಬರ್ತಾ ಇದ್ದಾವೆ. ಎಮ್ಮೆಗಳು ತಗೊಂಡ್ ಬರ್ರಿ. ಈಗ ಎಮ್ಮೆಗಳೆಲ್ಲ ತಗೊಂಡ್ ಬರ್ರಿ ಅನ್ನಗೌಡ್ರ. ನೀವು ಸ್ವಲ್ಪ ಹಿಂದೆ ಸೇರಿಬೇಕಾಕೈತಿ. ಇವ್ರು ಯಾವ ಮಟ್ಟದಾಗ ಅದಾರು, ಯಾವ ಲೆವೆಲ್ದಾಗ ಅದಾರು, ಇವ್ರಿಗೆ ನಮ್ಮ ಭಯ ಹಿಂಗೇ ಇರಬೇಕು. ನಮ್ಮ ಗೋಕಾಕರ ಭಯ ಹಿಂಗೇ ಇರಬೇಕು. ಯಾವತ್ತಾದ್ರೂ ಗೋಕಾಕಕ್ಕ ಕಾಲಿಡ್ಬೇಕಂದ್ರೆ 100 ಸಾರಿ ವಿಚಾರ ಮಾಡ್ಬೇಕು ಅವ್ರು. ಹೌದಲ್ಲ ಮತ್ತ? ಹೌದಲ್ರಿ? ಯಾರು ಪೋಷಕ ಹಿಂದ ಹಚ್ಚ ಹಿಂದ ಪೋಸ್ಟರ್ ಕೊಡ್ರಿ ಮಂಜುಳಾ ಮೇಡಮ್ ತಗ. ಏ ಏ ಏ ಅಲ್ಲ ಬಿರಪ್ಪ. ಮಾಧ್ಯಮದವ್ರ ಹಿಂದ ಹೋಗ್ತಾರೋ ಹಿಂದ್ ಸರಿದಿರ ಎಲ್ಲ. ದಯವಿಟ್ಟು ಮಾಧ್ಯಮ ಏ ಏ ಏ ರೌಂಡ್ ರೌಂಡ್ ಏ ಹೋಗ್ಬಾ ರೌಂಡ್ ಹಾಕ್ರಿ. ಹಾ ಹೇಳು ಬಡ್ಯಾಗ ಬಡ್ಯಾಗ ಬಡ್ಯಾಗ.